ನಮ್ಮ ಹುಡುಗರು ಇವತ್ತ ಹೆಂಗ ಫ್ಯಾಷನ್ ಹೆಂಗ ಗಂಟು ಬಿದ್ದಾವಂತಂದ್ರ ನಿಮ್ಗೆ ಹೇಳ್ತೇನ್ರಿ, ತಂದೆ ತಾಯಿಗಳವರ ಕಾಲಾಗ ಒದ್ದಾಡಿ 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 ಪ್ರತಿ ಊರೊಳಗ, ಪ್ರತಿ ಜಿಲ್ಲೆಯೊಳಗ, ಪ್ರತಿ ಗ್ರಾಮದೊಳಗ, ಪ್ರತಿ ಮಣಿ ಮಣಿಯೊಳಗ ಹಡದ ಅವ್ವ ಅಪ್ಪ ವೇದನೆಯಿಂದ ಬದುಕಾಕತ್ತಾರ. ಆ ಮನೆಯೊಳಗಿರ್ತಕ್ಕಂಥ ಗಂಡ ಮಗ, ಆ ಮನೆಯೊಳಗಿರ್ತಕ್ಕಂಥ ಹುಡುಗ ತಾಯಿನ ಕಾಡ್ತಾನೆ, ತಂದಿನ ಕಾಡ್ತಾನೆ. ಏನಂತಂದ್ರ, ಯಪ್ಪ ಯಪ್ಪ ಯವ್ವ, ನನ್ನ ಕೂಡ ಕಾಲೇಜ್ಗೆ ಬರ್ತಕ್ಕಂಥ ಹುಡುಗರು ಎರಡೂವರೆ ಲಕ್ಷ ರೂಪಾಯಿ ಸೈಕಲ್ ಮೋಟ್ರ್ ತರ್ತಾರೆಪ್ಪ ಅವರು. ಅದ್ ಯಾವ್ದೋ ಒಂದು ಗಾಡಿ ಅದ ನೋಡ್ರಿ, ಒಂಟಿಗತೆ, ಯಾವ್ದು ತಮ್ಮ? ಕೆ ಟಿ ಎಂ, ಹೌದಾ? ಕೆ ಟಿ ಎಂ ಗಾಡಿ ಅಂತ. ಅದನ್ನ ನೋಡಿದ್ರೆ ಹೆಂಗದ ಅಂತಂದ್ರ ಒಂಟಿಗತೆ ಅದ ಅದು. ಅದ್ರ ಮ್ಯಾಗ ಹಿಂಗ್ ಬಾಗಿ ಕೂತಿರ್ಬೇಕು ಕೆ ಟಿ ಎಂ ಗಾಡಿ. ಮನೆಗೆ ಬಂದು ಕೇಳ್ತಾನೆ, ಯಪ್ಪ ನನ್ನ ಕೂಡ ನಾಲ್ಕು ಮಂದಿ ಐದು ಮಂದಿ ದೋಸ್ತರು ಕಾಲೇಜದೊಳಗ ಕೆ ಟಿ ಎಂ ಗಾಡಿ ಮ್ಯಾಗ ಬರ್ತಾರ, ನಾನು ನಡ್ಕೋತ ಹೋದ್ರ ನನಗ ಅಪಮಾನ ಅನಿಸ್ತದ ಅಂತ ತಿಳ್ಕೊಂಡ ಅಪ್ಪಗೆ ಹೇಳ್ತಾನ. ಆದ್ರ ಅಪ್ಪ ಕಣ್ಣಾಗ ನೀರ್ ತಂದು ಹೇಳ್ತಾನ, ತಮ್ಮ ನಿನಗ ಹಾಕೊಳಕ ಪ್ಯಾಂಟ್ ಅದ, ಹಾಕೊಳಕ ಅಂಗಿ ಅದ, ಆದ್ರ ಕೆ ಟಿ ಎಂ ಗಾಡಿ ಇಲ್ಲ ಅಂತ ಅಪಮಾನ ಆಗ್ತದ ಅಂತೀಯಲ್ಲ, ನಾನು ಸಾಲ ಮಾಡಿ ನಿನಗೆ ಕೆ ಟಿ ಎಂ ಗಾಡಿ ತಂದು ಕೊಟ್ನಿ ಅಂತಂದ್ರ ನನಗ ಊರೊಳಗ ನಂದ ಅಪಮಾನ ಆಗ್ತದ, ದೇನೆ ಮಾಡಿ ನನಗ ಅಪಮಾನ ಆಗ್ತದ, ನನ್ನ ಹಂಗೆ ಹರಿದದ, ನನ್ನ ದೋತ್ರ ಹರಿದದ, ಹಾಕೊಳಕ ಚಪ್ಪಲಿಲ್ಲ ಅಂತ ಇಷ್ಟೆಲ್ಲ ಹೇಳಿದ್ರು ಮಗ ಕೇಳುವ ಪರಿಸ್ಥಿತಿಯೊಳಗಿಲ್ಲ. ಒಂದೇ ಮಾತು ಹೇಳ್ತಾನ, ನಾನು ಅಪಮಾನ ಆದ ನಂತರ ನಾನು ಬದುಕೋದಿಲ್ಲ ನೋಡಪ್ಪ, ನಾನು ಸಾಯ್ತೀನಿ ಅಂತಾನ. ಆ ಕ್ಷಣ ಅಪ್ಪ ಏನ್ ಮಾಡ್ಬೇಕು? ಕೆ ಟಿ ಎಂ ಗಾಡಿ ತಂದು ಕೊಡ್ತಾನೆ. ಮರಿ ವರ್ಷ ಮತ್ತು ಕೇಳ್ತಾನ, ಎಲ್ಲರೂ ಐಫೋನ್ ತಗೊಂಡಾರಪ್ಪ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ಏನ್ ಮಾಡ್ಬೇಕಪ್ಪ ಮಣಿಯೊಳಗೆ? ಏನ್ ಮಾಡ್ಬೇಕು? ಯಾವ ಮಗ ಯಾವ ಮಗ ತಂದೆಯ ದುಡ್ಡಿನಲ್ಲಿ ಮಜಾ ಮಾಡ್ತಾನೆ ಅವ ಮಗ ಅಲ್ಲ, ಅವ ನಾಲಾಯಕ ಮನುಷ್ಯ, ಅವ ನಾಲಾಯಕ ಮನುಷ್ಯ. ನೀನ್ ಕೆ ಟಿ ಎಂ ಗಾಡಿ ತರ್ತಿ ಅಂದ್ರ ದುಡಿ, ದುಡಿದು ತಗೊಂಡು ಬಾ. ನಿಮ್ಮಪ್ಪ ಐವತ್ತು ವರ್ಷ ಕಾಲ ನಿಲ್ದ ಅಡ್ಡಾಡ್ಯಾನ, ಅವಗೊಂದು ಸ್ಕೂಟಿ ತಂದು ಕೊಡು, ನೀ ದುಡಿದು ದುಡ್ಡಿನಾಗ ಮತ್ತ ಅವನ ಹೊಲ ಮಾರಿಸಿ, ಮತ್ತ ಅವನ ಮಂದಿಯಲ್ಲಿ ಸಾಲ ಮಾಡಿಸಿ, ಮತ್ತೊಬ್ಬರಲ್ಲಿ ಜೀತ ಇಟ್ಟು ನೀ ಕಾಲೇಜದೊಳಗೆ ಕೆ ಟಿ ಎಂ ಗಾಡಿ ಹತ್ತಿ ಐಫೋನ್ ತಗೊಂಡ್ ಅಡ್ಡಾಡಿದ್ರ ನೀನು ಮನುಷ್ಯ ಅಲ್ಲ, ನೀನೊಬ್ಬ ಮಗ ಅಂತ ಹೇಳಿಸಿಕೊಳ್ಳಲಿಕ್ಕೆ ಯೋಗ್ಯ ಅಲ್ಲ. ಅದಕ್ಕ ನಮ್ಮ ಮಕ್ಕಳಿಗೆ ನಾವು ಸಂಸ್ಕೃತಿಯನ್ನು ಕಲಿಸಬೇಕಾಗ್ತದೆ. ಕಣ್ಣು ಕಾಣದೇ ಇದ್ದರು, ಕಿವಿ ಕೇಳದೇ ಇದ್ದರು, ಅಂದ್ರೆ ಇದರ ಅರ್ಥ ತೊಂಬತ್ತು ನೂರು ವರ್ಷದವರು ಆದರೂ ಅಲ್ಲಿ ತನಕನೂ ನಾವು ಕಲಿಬೇಕು. ಏನನ್ನ ಕಲಿಬೇಕಂದ್ರ ಬೇರೆ ಏನೂ ಇಲ್ಲ, ಬದುಕೋದನ್ನ ಕಲಿಬೇಕು. ಹೆಂಗ ಬದುಕಬೇಕನ್ನೋದನ್ನ ಕಲಿಬೇಕು, ಸಾಯು ತನಕನೂ ಕಲಿಬೇಕಾಗ್ತದ. ಅದಕ್ಕೆ ಒಬ್ರು ಆರ್ಟ್ ಆಫ್ ಲಿವಿಂಗ್ ಅಂತೊಂದು ಪುಸ್ತಕ ಬರೆದಿದ್ದಾರೆ, ಸ್ವಾಮಿ ಜಗದಾತ್ಮಾನಂದರು ಅಂತ ತಿಳ್ಕೊಂಡು ಸಾವಿರ ಸಾವಿರ ಪುಟಗಳ ಪುಸ್ತಕವನ್ನು ಬರೆದಾರ ಅವ್ರು. ಆ ಪುಸ್ತಕದ ಹೆಸರು ಏನಂತಂದ್ರ ಆರ್ಟ್ ಆಫ್ ಲಿವಿಂಗ್, ಅಂದ್ರ ಬದುಕಲು ಕಲಿಯಿರಿ.
ಅದರೊಳಗೆ ಹುಟ್ಟಿದ ಕೂಸನ್ನು ಹಿಡ್ಕೊಂಡು ಮರಣ ಪರ್ಯಂತರವಾಗಿ ಬದುಕೋದನ್ನು ಕಲಿಸಿದ್ದಾರೆ ಆ ಪುಸ್ತಕದಲ್ಲಿ. ವಿಶ್ವದ ಎಲ್ಲ ಅದ್ಭುತ ಘಟನೆಗಳನ್ನ ಅಲ್ಲಿ ಸೆರೆ ಹಿಡಿದಿದ್ದಾರೆ ಸ್ವಾಮಿ ಜಗದಾತ್ಮಾನಂದರು. ಆ ಪುಸ್ತಕ ತರಿಸಿ ಓದಬೇಕು ನೀವು. ರಾಮಕೃಷ್ಣ ಆಶ್ರಮದಿಂದ ಆ ಪುಸ್ತಕ ಮುದ್ರಣ ಆಗ್ಯದ. ಬಹುತೇಕ ಮೂರು ನಾಲ್ಕು ಲಕ್ಷ ಪುಸ್ತಕಗಳು ಮಾರಾಟ ಆಗಿದಾವೆ. ಏನು ಹತ್ತು ಲಕ್ಷ ಆಗಿದಾವ ಗೊತ್ತಿಲ್ಲ. ಬದುಕಲು ಕಲಿಯಿರಿ. ಅದರೊಳಗೆ ಹೆಂಗದಂತಂದ್ರೆ ಸಣ್ಣವ್ರು ಹೆಂಗ ಬದುಕಬೇಕು ಅಂದ್ರ ಏನು ಕಲಿಬೇಕು ಸಣ್ಣವ್ರು, ಸಾಲ್ಯಾಗ ಹುಡುಗರು ಹೆಂಗ ಕಲಿಬೇಕು, ಮಾಸ್ತರ್ ಹೆಂಗ ಕಲಿಬೇಕು, ಆಯಿಗಳು ಹೆಂಗ ಏನು ಕಲಿಬೇಕು, ಮುತ್ಯಾಗಳು ಏನು ಕಲಿಬೇಕು, ಎಲ್ಲವನ್ನೂ ಆ ಪುಸ್ತಕದೊಳಗ ಹಿಡಿದಿಟ್ಟಿದ್ದಾರೆ. ಬದುಕಲು ಕಲಿಯಿರಿ. ಅದಕ್ಕ ನಾವ್ ಎಲ್ಲಿ ತನಕ ಕಲಿಬೇಕು ಅಂತಂದ್ರ ಸಾಯು ತನಕನೂ ಕಲಿತರು ಇದು ಮುಗಂಗಿಲ್ಲ. ನೀವಂತಿರ್ಬೇಕು, ನಾವು ಬಹಳ ಕಲ್ತೀವ್ರಿ ಸ್ವಾಮಿ. ಏನು ಕಲ್ತೀರವ? ಚಂದ ಊಟ ಮಾಡೋದು ಕಲ್ತೀರಿ, ಹೌದಿಲ್ರಿ? ಯಾಕ್ರಿ ಸ್ವಾಮಿ ಅದನ್ನ ಹೇಳ್ತೀರಿಲ್ಲ, ಊಟ ಮಾಡೋದು ಅದೇನ್ ದೊಡ್ಡದು? ನೀವಂತೀರವ, ಅದನ್ನು ಕಲಿಬೇಕಾದ ಜೀವನದೊಳಗೆ. ಶರಣರಿಂದ ನಾವ್ ಏನು ಕಲಿಬೇಕಂದ್ರ, ಶರಣರಿಂದ, ಮಹಾತ್ಮರಿಂದ, ಸಂತರಿಂದ ನಾವ್ ಏನು ಕಲಿಬೇಕಂದ್ರ ಊಟ ಮಾಡೋದನ್ನು ಕಲಿಬೇಕು. ಊಟ ಮಾಡಿ ಮಾಡಿ ಎಷ್ಟೋ ಮಂದಿ ಸತ್ತೋಗ್ಯಾರ, ಊಟ ಮಾಡಕ ಬರ್ಲಾರಕ ಸತ್ತೋಗ್ಯಾರ, ಮಾತಾಡಕ ಬರ್ಲಾರಕ ಜಗಳಾಡಿ ಕೋರ್ಟ್ನಾಗ ಕೇಸ್ ಮಾಡ್ಕೊಂಡ ಜೈಲ್ನಾಗ ಅದಾವ ಎಷ್ಟೋ ಮಂದಿ. ಎದಕ್ರಿ? ಮಾತಾಡಕ ಬರ್ಲಾರಕ. ಮಾತಾಡೋದು ಕಲಿಬೇಕು ನಾವು, ಊಟ ಮಾಡೋದು ಕಲಿಬೇಕು, ಬಟ್ಟೆ ಉಡೋದು ಕಲಿಬೇಕು, ನಿಂದಿರೋದು ಕಲಿಬೇಕು, ನಡೆಯೋದು ಕಲಿಬೇಕು. ಇದೆಲ್ಲ ಕಲಿಬೇಕಾದ ನಾವು ಜೀವನದೊಳಗೆ. ನಾವು ಇದರೊಳಗೆ ಯಾರೂ ಪರಿಣತರಲ್ಲ, ನಾವು ಯಾರೂ ಕಲ್ತಿಲ್ಲ. ಚಂದ ನಮಗ ಬಟ್ಟೆ ಹಾಕೊಳಕ ಬರಂಗಿಲ್ಲ, ಬಟ್ಟೆ ಹಾಕೊಳಕ ಬರಂಗಿಲ್ಲ. ಯಾಕರಿ ಸ್ವಾಮಿ ನಮ್ಗ್ಯಾಕೆ ಬಟ್ಟೆ ಹಾಕೊಳಕ ಬರಂಗಿಲ್ಲ? ಬರಂಗಿಲ್ಲ, ಒಪ್ಕೋಬೇಕಿದನ್ನ ನಾವೆಲ್ಲ. ನಮ್ಮ ಪೂರ್ವಜರ ಹೆಂಗ ಬಟ್ಟೆ ಹಾಕ್ತಿದ್ರು, ನಾವ್ ಇವತ್ತು ಹೆಂಗ್ ಬಟ್ಟೆ ಹಾಕ್ತೇವಿ? ನಮ್ಮ ದೇಶದ ಸಂಸ್ಕೃತಿಯನ್ನೆಲ್ಲ ನಾವು ಮರೀತಾ ಇದ್ದೀವಿ. ಅದಕ್ಕನ ನಮಗೇನು ಬರಂಗಿಲ್ಲ ಅಂತ ಇದರ ಅರ್ಥ. ಹಿಂದಿನ ಕಾಲದೊಳಗ ಬಟ್ಟೆ ಹೆಂಗ ಹಾಕ್ತಿದ್ರು, ಇವತ್ತಿನ ಕಾಲದೊಳಗ ನೀವು ನೋಡ್ತೀರಿ ಬೆಂಗಳೂರಂತಹ ಸಿಟಿಯೊಳಗ ಅಥವಾ ಪಬ್ ಅಂತದಾವ ಅಲ್ಲಿ ಕೇಳ್ತೀರಿ, ಅಥವಾ ಇನ್ನುಳಿದ ಅವೆಲ್ಲ ನಮಗೆ ಹೇಳಾಕ ಬರ್ಲಾರ್ದಂತ ಕೆಲವೊಂದು ವಿಷಯಗಳದಾವ. ಬೆಂಗಳೂರು ಸಿಟಿ, ದೆಹಲಿಯೊಳಗ, ಹೈದರಾಬಾದ್ ಒಳಗ ನೀವೆಲ್ಲ ನೋಡ್ತೀರಿ. ಅಲ್ಲಿ ನಮ್ಮ ಹೆಣ್ಣು ಮಕ್ಕಳ ಪರಿಸ್ಥಿತಿಯನ್ನು ನಾವು ಇವತ್ತು ನೋಡಿದ್ರ ನಮ್ಮ ದೇಶ ಇನ್ನು ತೋಡೆ ದಿವಸದೊಳಗ ಸರ್ವನಾಶ ಆಗುವುದರಲ್ಲಿ ಎರಡು ಮಾತಿಲ್ಲ ಅನ್ನುವುದನ್ನು ತೋರಿಸಿಕೊಡ್ತಾರೆ ಅಲ್ಲಿರ್ತಕ್ಕಂಥ ಸಿಟಿ ಜನ.
ಆಶ್ಚರ್ಯಕರ ಸಂಗತಿ, ನಮ್ಮ ಕಾಲೇಜ್ ಹುಡುಗಿಯರು ಕುಡಿತಾ ಇದ್ದಾರೆ. ಕಾಲೇಜದಲ್ಲಿರ್ತಕ್ಕಂಥ ಹುಡುಗಿಯರು, ಹುಡುಗರು ಬಹಳ ದೂರ ಉಳಿತು. ಇನ್ನು ನಮ್ಮ ಹಳ್ಳಿ ವಾತಾವರಣದೊಳಗ ಬಹಳ ಚಲೋ ಅದ. ಸಿಟಿಯೊಳಗ ನೋಡಿದ್ರ ಅಲ್ಲಿ ಏನ್ ಕುಣಿತಾರ, ಏನ್ ಹಾಡ್ತಾರ, ಏನ್ ಅವ್ರ ಬಟ್ಟೆ, ನಾವೆಲ್ಲ ನೋಡಲಿಕ್ಕೆ ಅಸಹ್ಯ ಅನ್ನಿಸ್ತದ, ಅಸಹ್ಯ ಅನ್ನಿಸ್ತದ. ಆ ರೀತಿ ಬಟ್ಟೆಗಳನ್ನು ಹಾಕ್ತಾರೆ. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕು, ನಮ್ಮ ಮಕ್ಕಳಿಗೆ ನಾವು ಪೂರ್ಣ ಪ್ರಮಾಣದ ಬಟ್ಟೆಯನ್ನು ಹಾಕಲಿಕ್ಕೆ ಕಲಿಸ್ಬೇಕು. ನೀವು ನಿಮ್ಮ ಸಣ್ಣ ಮಕ್ಕಳಿಗೆ ಅವು ಬಹಳ ವರ್ಷ, ಎರಡು ವರ್ಷ, ಮೂರು ವರ್ಷದ್ದು ಅದಾವ, ಅವಕ್ಕೆ ಜಾತ್ರೆಗೆ ಬಟ್ಟೆ ತರಕ್ ಹೋಗ್ತೀರಿ, ನೀವೇ ತರ್ತೀರಿ ಬಟ್ಟೆ. ಅವಕ್ಕೆ ಎಂತಾವ್ ತರ್ತೀರಿ ಅಂತಂದ್ರೆ ಅರ್ಧಂಬರ್ಧ ಬಟ್ಟೆ ನೀವೇ ತರ್ತೀರಿ ನಿಮ್ಮ ಮಕ್ಕಳಿಗೆ, ನಿಮ್ ಸಣ್ಣ ಮಕ್ಕಳಿಗೆ. ಪೂರ್ಣ ಪ್ರಮಾಣದೊಳಗೆ ನಾವು ಬಟ್ಟೆ ತರಂಗಿಲ್ಲ, ಅರ್ಧಂಬರ್ಧ ನಮ್ಮ ಮಕ್ಕಳಿಗೆ ನಾವೇ ಬಟ್ಟೆ ತರ್ತೀವಿ. ಮುಂದ ಆ ಹುಡುಗಿ ದೊಡ್ಡಕ್ಕೆ ಆದ ನಂತರ ಅರ್ಧಂಬರ್ಧ ಬಟ್ಟೆ ಹಾಕ್ತಾಳ. ನಮ್ಮ ಮನೆತನದ ಗೌರವಕ್ಕ ಸ್ವಲ್ಪ ಕೊರತೆ ಆಗ್ತದ. ಆಕೆ ಹಾಕೊಳ್ಳೋ ಬಟ್ಟೆ, ಆಕೆ ಹಾಕೊಳ್ಳೋ ವ್ಯವಸ್ಥೆಯನ್ನ ನೋಡಿ ಹೋದ್ಲು ಅಂತಂದ್ರೆ ನಮ್ಮ ಮೂರು ಜನ ಮಾತಾಡ್ತಾರ, ಅರೆ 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 ನಮ್ಮ ಹಿರಿಯ ಅಂದ್ರ ಆ ಹುಡುಗಿ ಅಪ್ಪ, ಆ ಹುಡುಗಿ ಮಮ್ಮ, ಆ ಮುತ್ಯ ಎಷ್ಟು ಚಂದ ಬಾಳೆ ಮಾಡಿದ್ರು ಆಯದು, ಈ ಹುಡುಗಿನ ನೋಡ್ರಪ್ಪ ಹೆಂಗದ ಅಂತ ತಿಳ್ಕೊಂಡು ನಮ್ ಜನ ಮಾತಾಡ್ತಾರೆ. ಅದಕ್ಕ ನಮ್ಮ ಮಕ್ಕಳಿಗೆ ನಾವು ಚಂದ ಬಟ್ಟೆ ಹಾಕೋದನ್ನ ಮೊದಲು ಕಲಿಸ್ಬೇಕು. ಇವತ್ತಿನ ದಿನಮಾನದೊಳಗ ನಮ್ಮ ಗಂಡು ಹುಡುಗರು ಅಥವಾ ಹೆಣ್ಣು ಹುಡುಗರ್ನು ಬಟ್ಟೆ ಹಾಕ್ತಾವ. ಅವ್ ಹೆಂಗಂತಂದ್ರ ಒಂದು ಪ್ಯಾಂಟಿಗೆ ಐದು ಸಾವಿರ ರೂಪಾಯಿ, ಒಂದು ಪ್ಯಾಂಟಿಗೆ ಐದು ಸಾವಿರ ರೂಪಾಯಿ. ಪಾದದಿಂದ ಹಿಡಿದು ನಡೆದ ತಕ ಐವತ್ತು ತ್ಯಾವದಲ್ಲಿ ಹರಿದಿರ್ತದ ಅದು. ನಮ್ಮ ಹೆಣ್ಣು ಹುಡುಗರು ಹಾಕ್ತಕ್ಕಂಥ ಪ್ಯಾಂಟ್, ನಮ್ಮ ಗಂಡು ಹುಡುಗರು ಹಾಕ್ತಕ್ಕಂಥ ಪ್ಯಾಂಟ್, ಪಾದದಿಂದ ಹಿಡ್ಕೊಂಡು ನಡಿನ ತಕ ನೋಡಿದ್ರೆ ಎರಡು ಕಾಲದೊಳಗ ಐದು ಸಾವಿರ ರೂಪಾಯಿ ಕೊಟ್ಟು ತಂದದ ಪ್ಯಾಂಟ ಐವತ್ತು ತ್ಯಾವದಲ್ಲಿ ಹರಿದದ, ಐವತ್ತು ಕಡೆ ಹರಿದದ. ಯಾಕ ತಂಗಿ, ಯಾಕ ತಮ್ಮ ಪ್ಯಾಂಟ್ ಯಾಕೆ ಹರಿದದ ಅಂದ್ಕೊಳ್ಳೆ ಅಕ್ಕಿ ಅಂತಾಳ, ಆ ಹುಡುಗ ಅಂತಾನ, ಹರಿದಿಲ್ರಿ ಸ್ವಾಮಿ ಇದು. ಹ ಮತ್ತ ಕಾನ ನೋಡಲ್ಲ ಹರಿದದ ಅಂತ ಅನ್ಸೋದಿಲ್ಲ, ಹರಿದಿಲ್ಲ. ಮತ್ತೇನು ಈ ಇದು ಸ್ಕ್ರ್ಯಾಚ್ ಪ್ಯಾಂಟ್ ಅದ, ಇದು ಇದು ಹರಿದದ್ದೇ ಪ್ಯಾಂಟ. ನಾನು ಅಂಗಡ್ಯಾಗ ಹರಿದದ್ದ ತಂದಿರಿ, ಹರಿದದ್ದ ಅಲ್ರಿ ಸ್ವಾಮಿ, ನಿಮಗೇನು ಹೇಳಬೇಕು ಅಂತಾರ ಅವರು. ಹಿಂದಿನ ಕಾಲದೊಳಗ ನಮ್ಮ ಹಿರಿಯರಿಗೆ ನಮ್ಮ ಹಿರಿಯರಿಗೆ ಅರಿವಿ ತರಾಕ ರೊಕ್ಕ ಇಲ್ಲದಕ್ಕ ಹಿಂದಿನ ಕಾಲದೊಳಗ ನಮ್ಮ ಮಕ್ಕಳು ಹರಕ್ ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಿದ್ರು. ಪುಣ್ಯಾತ್ಮರೇ, ಕರೆ ಹೇಳ್ತೀನಿ ನಾನು, ನಾನ ಸಣ್ಣವಿದ್ದಾಗ ಹಿಂದ ಚಡ್ಡಿ ನಮ್ದು ಹರಿದಿರ್ತಿತ್ತು.
ನನ್ನಂಗನ ನಮ್ಮ ಎಲ್ಲಾ ದೊಡ್ಡವರು ಹಿಂದಿನ ದಿನಮಾನದೊಳಗ ಇವತ್ತಿಗೆ ಐವತ್ತು ವರ್ಷದ ಹಿಂದಿಂದ ನೀವು ಚಿಂತನೆ ಮಾಡಿದ್ರಂದ್ರೆ ನಮ್ಮ ಎಲ್ಲಾ ಪ್ಯಾಂಟ್ ಹರಿದಿರ್ತಿದ್ದು, ಎಲ್ಲಾ ಪ್ಯಾಂಟ್ ಹರಿದಿರ್ತಿದ್ರು, ಚಡ್ ಹರಿದಿರ್ತಿದ್ದು, ಅಂತಾವ್ ಹಾಕೊಂಡು ಹಾಕ ಅಡ್ಡಾಡ್ತಿದ್ವಿ ನಾವು. ರೊಕ್ಕ ಇಲ್ಲದಕ್ಕ ರೊಕ್ಕ ಇಲ್ಲದಕ್ಕ ಹರಕ್ ಪ್ಯಾಂಟ್ ಹಾಕೋತಿದ್ದೀವಿ, ಹರಕ್ ಅಂಗಿ ಹಾಕೋತಿದ್ದೀವಿ, ಹರಕ್ ಚಡ್ಡಿ ಹಾಕೋತಿದ್ದೀವಿ. ಕಾಲಮಾನ ಹೆಂಗ ಬಂದದಂದ್ರ ಇವತ್ತ ಐದು ಸಾವಿರ ರೂಪಾಯಿ ಕೊಟ್ಟ ಹರಕ್ ಪ್ಯಾಂಟ್ ತಗೊಂಡು ಹಾಕ ಹಾಕೋತೀವಂದ್ರ ನಮಗ ಶಾಣರ್ ಅಂತಾರೋ ಹುಚ್ಚರಂತಾರೋ ಹೇಳ್ರಿ? ಶಾಣರ್ ಅಂತಾರೋ ಹುಚ್ಚರಂತಾರೋ? ಬಟ್ಟೆ ಹಾಕೊಳಕ ಬರಂಗಿಲ್ಲ ನಮಗ, ಬಟ್ಟೆ ಹಾಕೊಳಕ ಬರಂಗಿಲ್ಲ. ಅದರ ಜೊತೆಗೆ ಯಾವ ಮಗ ಯಾವ ಮಗ ನೇಚರ್ ಅನ್ನೋದು ಕಲ್ತಿದ್ದಾನೆ, ಯಾವ ಮಗ ಕಲ್ಚರ್ ಅನ್ನೋದು ಕಲ್ತಿದ್ದಾನೆ, ಆ ಮಗ ಟೀಚರ್ಗ ಗೌರವ ಕೊಟ್ಟಿರ್ತಾನಂತ ಅರ್ಥ. ಯಾವ ಟೀಚರ್ಗೆ ಗೌರವ ಕೊಟ್ಟಿಲ್ಲ, ಯಾವ ಟೀಚರ್ಗೆ ಕಿಮ್ಮತ್ತು ಕೊಟ್ಟಿಲ್ಲ. ಟೀಚರ್ ಅಂದ್ರೆ ಯಾರು? ಟೀಚರ್ ಅಂತ ಯಾರಿಗಂತಾರ್ರಿ? ನಮಗ ಟೀಚರ್ ಅಂತಾರ. ಗುರುಗಳಿಗೆ ಟೀಚರ್ ಅಂತ ಕರೀತಾರೆ, ಉಪನ್ಯಾಸಕರಿಗೆ ಟೀಚರ್ ಅಂತ ಕರೀತಾರೆ, ಮಾರ್ಗದರ್ಶಕರಿಗೆ ಟೀಚರ್ ಅಂತ ಕರೀತಾರೆ, ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಟೀಚರ್ ಅಂತ ಕರೀತಾರೆ ಕರೀತಾರೆ. ಮಠದ ಮಹಾಸ್ವಾಮಿಗಳು ಟೀಚರ್. ಯಾರು ಈ ದೇಶದೊಳಗ ಟೀಚರ್ ಮಾತನ್ನು ಕೇಳ್ತಾರ ಅವರು ಕಲ್ಚರ್ ಕಲ್ತಿರ್ತಾರೆ. ಯಾರು ಈ ದೇಶದೊಳಗ ಟೀಚರ್ ಮಾತನ್ನು ಕೇಳ್ತಾರೆ ಅವರು ಈ ದೇಶದೊಳಗ ನೇಚರ್ ಕಲ್ತಿರ್ತಾರೆ. ಆ ರೀತಿಯೊಳಗ ನಮ್ಮ ಮಕ್ಕಳಿಗೆ ನಾವು ಬಹಳಷ್ಟು ಕಲಿಸೋದದ, ಅದರ ಜೊತೆಗೆ ನಾವು ಕಲಿಯೋದದ. ನಮಗ ಬಟ್ಟೆ ಹಾಕೊಳಕ ಬರಂಗಿಲ್ಲ, ನಮಗ ಊಟ ಮಾಡಕ ಬರಂಗಿಲ್ಲ, ಮಾತಾಡಕ ಬರಂಗಿಲ್ಲ. ನಿಮ್ಮ ಮನೆಯೊಳಗ ಮಕ್ಕಳು ಇರ್ತಾವ, ಗಂಡು ಹುಡುಗರದಾವ್, ಹೆಣ್ಣು ಹುಡುಗರದಾವ್. ಯಾರು ನಿಮ್ ಬೀಗರು ಬಂದ್ರ ಒಂದು ದಿನಾನು ಬೇಕಾರ ನಿಮ್ಮ ಮಗ ಓಡಿ ಹೋಗಿ ಮಾಮ ಯಾವಾಗ ಬಂದಿ, ಕಾಕ ಯಾವಾಗ ಬಂದಿ, ಆರಾಮದೀರೇನ್ರಿ ಅಂತ ಅಂತಾನೇನ್ರಿ ಅವ? ಮೂರ್ಖ, ಅನ್ನಂಗೆ ಇಲ್ಲ. ಯಾರು ಬಂದ ಒಳಗೋಡಿ ಹೋಗ್ತಾನ. ಇಪ್ಪತ್ತು ವರ್ಷದ ಮಗ ಅದಾನ, ಅವು ಬಂದ್ ಹೇಳ್ಬೇಕು, ಏ ಮಾಮ ಬಂದ ನೋಡು, ಯಾವಾಗ ಬಂದಿ ಅಣ್ಣು. ಹಿಂಗ್ ಕಲಿಸ್ಬೇಕಾ ಈ ಮಕ್ಕಳಿಗೆ? ಚಿಗವ್ ಬಂದಾಗ ನೋಡು, ಯಾವಾಗ ಬಂದಿ ಹಣ್ಣು, ಆಗ ಇವ್ ಪ್ಯಾಂಟ್ ಹಾಕೊಂಡ್ ಬಂದು ಹಿಂಗ್ ನಿಂದಿರ್ತಾನ, ಯಾವಾಗ ಬಂದಿರಿ ಕೇಳೋ ಪದ್ಧತಿನ ಇದು? ಇದು ಸಂಸ್ಕೃತಿನ ಇದು? ನಮ್ಮ ಮನೆಯ ಗೌರವನ ಇದು? ಯಾರಾದ್ರೂ ನಮ್ಮ ಮನೆಗೆ ಬಂದ್ರೆ, ಅಜ್ಜಿ ಬಂದ್ಲಂದ್ರೆ ಓಡಿ ಹೋಗಿ ಆಕೆ ಕೈ ಹಿಡಿದು ಕರ್ಕೊಂಡ್ ಬಂದ, ಅಜ್ಜಿ ಆರಾಮದೇನಮ್ಮ, ಅಜ್ಜಿ ಆರಾಮದೇನ್, ಕಾಕ ಆರಾಮದಾನೇನ್? ಚಂದ ಮಾತನಾಡೋದನ್ನು ಕಲಿಸ್ಬೇಕಲ್ಲ ನಮ್ಮ ಮಕ್ಕಳಿಗೆ, ವಿನಯವಂತಿಕೆಯನ್ನು ಕಲಿಸ್ಬೇಕು ನಮ್ಮ ಮಕ್ಕಳಿಗೆ. ಆ ರೀತಿಯೊಳಗ ಎಲ್ಲಿ ತನಕ ಕಲಿಬೇಕು, ಎಲ್ಲಿ ತನಕ ಕಲಿಸಬೇಕು ಅಂತಂದ್ರ ನಾವು ಸಾಯುವ ತನಕ ಕಲಿಬೇಕು, ನಮ್ಮ ಮಕ್ಕಳಿಗೂ ಕಲಿಬೇಕು. ನಾನು ಒಂದು ಮಾತು ಹೇಳ್ತೀನಿ ತಮಗೆಲ್ಲ, ಏನಂತಂದ್ರ ನೀವು ನಿಮ್ಮ ಮಕ್ಕಳ ಸಲುವಾಗಿ ಟೈಮ್ ಕೊಡ್ರಿ, ಎಲ್ಲರೂ ನಿಮ್ಮ ಮಕ್ಕಳ ಸಲುವಾಗಿ ಟೈಮ್ ಕೊಡ್ರಿ.
ನಿಮ್ಮ ಮಕ್ಕಳಿಗೆ ಜೊತೆಗೆ ಕರ್ಕೊಂಡು ಅಡ್ಡಾಡ್ರಿ. ನಿಮ್ಮ ಮಕ್ಕಳನ್ನ ಬಹಳ ದೂರ ಇಡಬೇಡ್ರಿ, ಬಹಳ ದೂರ ಇಡಬೇಡ್ರಿ ಅವರಿಗೆ. ನಿಮ್ ಸಮೀಪ ಕರ್ಕೋರಿ, ನಿಮ್ ಮನ್ಯಾಗ ಇಟ್ಟುಕೋರಿ. ಯಾಕಂತಂದ್ರ ನಿಮ್ಮ ಮನೆತನದ ವ್ಯವಸ್ಥೆ ಆ ಮಗನಿಗೆ ಗೊತ್ತಾಗಬೇಕು. ಹಾಸ್ಟೆಲ್ದಲ್ಲಿ ಇರ್ತಕ್ಕಂಥ ಮಗನಿಗೆ ಇದು ಗೊತ್ತಾಗಂಗಿಲ್ಲ, ಮನ್ಯಾಗ ಇದ್ದ ಮಗನಿಗೆಲ್ಲ ಗೊತ್ತಾಗುತ್ತದೆ. ಒಂದೊಂದ್ ಸಾರಿ ತಂಗಡ್ ರೊಟ್ಟಿ ತಿಂತಾನ ಮನ್ಯಾಗಿದ್ದ ಮಗ, ನಿನ್ನೆ ಸಂಜೆ ಮಾಡಿದ ಖಾರ ಹಚ್ಚಿದ ಅನ್ನ ತಿಂತಾನ ಮನ್ಯಾಗಿದ್ದ ಮಗ. ಹಾಸ್ಟೆಲ್ದಾಗಿದ್ದವ ಹಂಗಿಲ್ಲ. ವರ್ಷಿಗೆ ಲಾಖ ರೂಪಾಯಿ ತುಂಬುತ್ತೀರಿ, ಅಲ್ಲಿ ಚಲೋ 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 ತಿಂತಾನ, ಹತ್ತು ವರ್ಷ ಇರ್ತಾನ, ಇಪ್ಪತ್ತು ವರ್ಷ ಇರ್ತಾನ. ಮನೆಗೆ ಬಂದ ಅಂತಂದ್ರ ಹಾಸ್ಟೆಲ್ದಾಗ ಹೆಂಗಿರ್ತದ ಹಂಗ ಕೇಳ್ತಾನ ಮಗ ಮನ್ಯಾಗ. ನೀವು ಹಂಗೆ ಮಾಡಿಕೊಡ್ಬೇಕಾಗ್ತದ. ಯಪ್ಪ ಮತ್ತ ಪಲ್ಯ ಸಂಜೆ ಮಾಡಿದ್ದ ತಿಂತೇನೆ, ಹ್ಮ್ ಹ್ಮ್ ತಿನ್ನಂಗಿಲ್ಲ ನಾನು. ಚಪಾತಿ ಮಾಡ್ಯಾರ, ಅದಕ್ಕೆ ಹೀರಿಕಾಯಿ ಪಲ್ಯ ಮಾಡ್ಯಾನ, ಹ್ಮ್ ಹ್ಮ್ ಕಾಂಬಿನೇಷನ್ ಇಲ್ಲ ಅದಕ್ಕ. ಚಪಾತಿ ಮಾಡಿದ್ರೆ ಬಟಾಟಿ ಕಾಯಿ ಬೇಕು, ಬಟಾಟಿ ಕಾಯಿ ಮಾಡ್ಯಾಳ, ರೊಟ್ಟಿ ಮಾಡ್ಯಾಳ. ಅವ ಅಂತಾನ, ಅಯ್ಯೋ ನಿನಗ್ ಬುದ್ಧಿ ಅದ ಅಂತಾನವ. ಯಾಕಂದ್ರೆ ಇದು ಹಾಸ್ಟೆಲ್ ಕಲ್ಚರ್, ಇದು ಹಾಸ್ಟೆಲ್ ಕಲ್ಚರ್. ಕಾರಣ ಏನಂತಂದ್ರೆ ನಮ್ಮ ಮಕ್ಕಳಿಗೆ ನಾವು ಸಮಯ ಕೊಡ್ಬೇಕು. ನಮ್ಮ ಮಕ್ಕಳನ್ನ ನೀವೆಲ್ಲರ ಹಿರ್ತಾನಕ್ಕೆ ಹೊಕ್ಕಿದ್ರಿ ಅಂದ್ರೆ, ಎಲ್ಲರ ಮಠಕ್ಕೆ ಹೊಕ್ಕಿದ್ರಿ ಅಂದ್ರೆ, ಎಲ್ಲರ ಮತ್ತೆ ಹೊಕ್ಕಿದ್ರಿ ಅಂದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ, ಅವರಿಗೆ ನೆಲಕ್ಕೆ ಕೂರಿಸ್ರಿ, ಅವ್ರಿಗೆ ನೆಲಕ್ಕೆ ಕೂಡಿಸ್ರಿ. ಅಥವಾ ನೀವು ಕುರ್ಚಿ ಮೇಲೆ ಕೂತ್ರಿ ಅಂದ್ರೆ ನಿಮ್ ಹಿಂದೆ ನಿಂದಿರ್ಬೇಕವ. ಯಾರು ಬಂದ್ರ ಹೇಳ್ಬೇಕು, ತಮ್ಮ ನಮಸ್ಕಾರ ಮಾಡವ್ರಿಗೆ, ಹಿರಿಯರವ್ರು, ನಾ ನೀ ಮೊದಲು ನಮಸ್ಕಾರ ಮಾಡ್ಬೇಕು. ಇದೆಲ್ಲಾನು ನಿಮ್ಮ ಜೊತೆಗೆ ಅಡ್ಡಾಡಿ. ನಾ ಯಾಕೆ ಇದನ್ನ ಹೇಳಕತ್ತೀನಿ ಅಂದ್ರೆ, ನಿಮ್ಮ ಮಗ I A S ಓದ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ನಿಮಗ ಮಗ ಕೆ ಎಸ್ ಓದ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ನಿಮ್ಮ ಮಗ ಪಿ ಎಸ್ ಐ ಆಗುತ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಅವನಿಗೆ ಅಟ್ಲೀಸ್ಟ್ ಸಮಾಜದ ಜ್ಞಾನರ ಇರ್ಬೇಕು. ಊರಾಗಿರ್ಬೇಕಾದ್ರ ಊರಾಗಿರ್ಬೇಕಾದ್ರ ಈ ಸಮಾಜದ ಜ್ಞಾನರ ಇರ್ಬೇಕ, ಸಾಮಾನ್ಯ ಜ್ಞಾನರ ಇರ್ಬೇಕ. ಮನೆಗೆ ಯಾರು ಬಂದ್ರ ಬಾ ಕಾಕ ಬಾ ಮಮ್ಮ, ಈಗ ಬಂದೇನು ಮತ್ತೆ ಮನ್ಯಾಗೇನು ಹೆಂಗ ವ್ಯವಹಾರ ಜ್ಞಾನರ ಇರ್ಬೇಕು. ಅಟ್ಲೀಸ್ಟ್ ನಾವು ಮಗನಿಗೆ ಅದನ್ನರ ಕಲಿಸಬೇಕು. ನಾವು ಅದನ್ನು ಕಲಿಸಲಿಲ್ಲ ಅಂತಂದ್ರ ನಮ್ಮ ಮಕ್ಕಳನ್ನ ನಾವೇ ಹಾಳು ಮಾಡದಂಗ ಆಗ್ತದ ತಾಯಂದಿರ, ನಾವೇ ಹಾಳು ಮಾಡದಂಗ ಆಗ್ತದ. ಅದಕ್ಕೆ ಈ ದೇಶದೊಳಗ ನೀವು ಸಾಲಿ ಕಲಿಸ್ತಿರಲ್ಲ ಮಕ್ಕಳಿಗೆ, ಕಲಿಸಬೇಡ್ರಿ ಅಂತಲ್ಲ, ಕಲಿಸ್ರಿ, ಅವನ ಬೌದ್ಧಿಕ ಶಕ್ತಿಯನ್ನ ಅಳೀರಿ. ನನ್ನ ಮಗನಿಗೆ ಲಕ್ಷ ಗಂಟ್ಲೆ ಖರ್ಚು ಮಾಡಿದ್ರೆ ಅವ ಶಾನೆ ಆಗ್ತಾನೋ ಇಲ್ಲೋ ಅನ್ನೋದು ನಿಮ್ಗೆ ಗೊತ್ತಾಗ್ತದ. ಒಂದು ವೇಳೆ ಆಗಲಿಲ್ಲ ಅಂತಂದ್ರ ಸರಳ ಹೊಲಕ್ಕೆ ಹಚ್ಚಿರ ಲಗೂಟ ಅವನು. ಸಾಲಿ ಹೆಂಗ್ ಕಲಿಬೇಕು? ಒಂದು ವೇಳೆ ಸಾಲಿ ಕಲಿಯಕ ನಾವು ಹತ್ತಿದೇವು ಅಂದ್ರೆ ನಮ್ಮಪ್ಪ ಖರ್ಚು ಮಾಡ್ತಾನಲ್ಲ, ಆ ಖರ್ಚಿನೊಳಗ ನಾವು ಸಾಲಿ ಕಲಿತ ಏನಂತಂದ್ರ ನೌಕರಿ ಹಿಡಿಲೇಬೇಕು, ಯಾವ್ದಾದ್ರೂ ಕೆಲಸ ಮಾಡ್ಲೇಬೇಕು, ಹಂಗ ಸಾಲಿ ಕಲಿಬೇಕು. ಆಗಲಿಲ್ಲ ಅಂತಂದ್ರ ಸರಳ ನಮ್ಮಪ್ಪ ಏನ್ ಕೆಲಸ ಮಾಡ್ತಾನ ಆ ಕೆಲಸ ಮಾಡ್ಬೇಕು. ನಾವು ನಮ್ಮಪ್ಪನಿಗೆ ಹೆಗಲ್ ಕೊಡ್ಬೇಕು, ನಮ್ ತಾಯಿಗೆ ಕೈ ಕೊಡ್ಬೇಕು. ನಮ್ ತಾಯಿ ಕೈಯೊಳಗ ನಾನ್ ಕೆಲಸ ಮಾಡ್ಬೇಕಂತ ಹೆಣ್ಮಗಳು ಅನ್ಬೇಕು. ನಮ್ಮಪ್ಪನ ಹೆಗಲಿಗೆ ಹೆಗಲು ಕೊಟ್ಟ ನಾನ್ ಕೆಲಸ ಮಾಡ್ಬೇಕಂತ ಮಗ ತಯಾರಾಗ್ಬೇಕು. ಆ ರೀತಿಯೊಳಗ ನಾವೇನ್ಪಾ ಅಂತಂದ್ರ ನಮ್ಮ ಮಕ್ಕಳಿಗೆ ಮೊದಲು ಸಂಸ್ಕೃತಿ ಕಲಿಸಬೇಕು. ಯಾರಾದ್ರೂ ಊರಾಗ ಆ ಸರ್ಗಳು ಬಂದ್ರೆ ಅವ್ರಿಗೆ ನಮ್ಮ ಹುಡುಗರು ಕಿಮ್ಮತ್ತು ಕೊಡಂಗಿಲ್ಲ. ಯಾರಾದ್ರೂ ರೈತರು ಬಂದ್ರೆ ನಾವು ಅವ್ರಿಗೆ ಕಿಮ್ಮತ್ತು ಕೊಡಂಗಿಲ್ಲ. ಯಾರಾದ್ರೂ ಈ ದೇಶದ ಯೋಧರು ಬಂದ್ರು ಅಂತಂದ್ರೆ ನಾವು ಅಷ್ಟು ಗೌರವಿಸೋದಿಲ್ಲ. ಅದಕ್ಕೆ ತಾಯಂದಿರ, ಯಾವತ್ತಾದ್ರೂ ಈ ಮೂರು ಮಂದಿಗೆ ನಾವು ಗೌರವಿಸಬೇಕು. ಈ ಮೂರು ಮಂದಿಗೆ ದೇವರಂತ ತಿಳ್ಕೋಬೇಕು ನಾವು. ಅವ್ರು ಯಾರು ಅಂತಂದ್ರ ಒಬ್ಬ ಈ ದೇಶದ ಬೋಧಕ ಅಂದ್ರೆ ಟೀಚರ್, ಇನ್ನೊಬ್ಬ ಈ ದೇಶದ ರೈತ, ಇನ್ನೊಬ್ಬ ಈ ದೇಶದ ಯೋಧ. ಇವರು ಮೂರು ಮಂದಿಗೆ ಪ್ರತಿನಿತ್ಯ ಅವ್ರು ಇರದೇ ಇದ್ರು ಅವರು ಧ್ಯಾನ ಮಾಡಿ ಅವರಿಗೆ ಒಂದ್ಸಾರಿ ಸಲ್ಯೂಟ್ ಪ್ರತಿ ದಿವಸ ಹೊಡಿಬೇಕು ನಾವು, ಈ ದೇಶವನ್ನು ರಕ್ಷಣೆ ಮಾಡತಕ್ಕಂಥ ಯೋಧನಿಗೆ. ಯಾಕಂತಂದ್ರ ನಾವೆಲ್ಲ ಇಟ್ಟ ಆರಾಮಿಲ್ಲಿ ಕುಂತೀವಂದ್ರ ಅವ್ರ ಕೈಯಾಗ ಬಂದೂಕ್ ಹಿಡ್ಕೊಂಡ ರಾತ್ರಿ ಹಗಲಿ ಕಾಯ್ಕೊಂತ ಕುಂತಾರ. ಯಾವಾಗ ಬರ್ತಾರ ಗೊತ್ತಿಲ್ಲ, ಯಾರು ಹೊಡಿತಾರ ಗೊತ್ತಿಲ್ಲ. ಹಗಲಿ ರಾತ್ರಿ ನಿದ್ದೆ ಇಲ್ಲದ ಕೈಯಾಗ ಬಂದೂಕ್ ಹಿಡ್ಕೊಂಡನ ಕೂತಾರ ಅವರು. ಯಾರ ಸಲುವಾಗಿ? ನಮ್ ಸಲುವಾಗಿ. ನಾವಿಲ್ಲಿ ಆರಾಮ್ ನಿದ್ದೆ ಮಾಡ್ತೀವಿ, ಅವ್ರೇನ್ ಮಾಡ್ತಾರಂದ್ರ ರಕ್ಷಣೆ ಮಾಡ್ತಾರ. ದೇಶವನ್ನ ರಕ್ಷಣೆ ಮಾಡ್ತಾರಂದ್ರ ನಾವು ದೇಶದಾಗ ಅದೀವಲ್ಲ, ನಮ್ಮನ್ನು ರಕ್ಷಣೆ ಮಾಡ್ತಾರ ಅವ್ರು, ನಮ್ಮನ್ನೇ ರಕ್ಷಣೆ ಮಾಡ್ತಾರ. ಅದ್ರ ಜೊತೆಗೇನಪ್ಪಾ ಅಂತಂದ್ರ ಈ ದೇಶದ ರೈತ, ಈ ದೇಶಕ್ಕ ಒಬ್ಬ ದೊಡ್ಡ ದೇವರವ ಯಾರು ಅಂತಂದ್ರ ರೈತ. ಇವತ್ತು ನಾವು ಪ್ರತಿಯೊಬ್ಬರು ಊಟ ಮಾಡ್ತೀವಂತಂದ್ರ ಊಟ ಮಾಡ್ತೀವಂತಂದ್ರ ಅದು ಯಾರ ಪುಣ್ಯ ಅಂತಂದ್ರ ರೈತನ ಪುಣ್ಯ. ನಿಮ್ಗೆ ಗೊತ್ತಿರುವ ಈ ದೇಶದ ರಾಷ್ಟ್ರಗೀತೆಯನ್ನು ಹಾಡುವಾಗ ಈ ದೇಶದ ರಾಷ್ಟ್ರಗೀತೆಯನ್ನು ಹಾಡುವಾಗ ಒಂದು ಮಾತು ಹೇಳ್ತೀವಿ ನಾವು, ಏನಂತಂದ್ರ ಭಾರತ ಭಾಗ್ಯ ವಿಧಾತ ಹೇಳ್ತೀವಿಲ್ರಿ. ದೇಶದ ರಾಷ್ಟ್ರಗೀತೆಯೊಳಗ ಒಂದ್ ಮಾತು ಬರ್ತದ, ಒಂದ್ ಸಾಲ್ ಬರ್ತದ, ಏನಂತಂದ್ರ ಭಾರತ ಭಾಗ್ಯ ವಿಧಾತ. ಎಷ್ಟು ಗರ್ವದಿಂದ ಹಾಡ್ತೀವಿ, ಎಷ್ಟು ಗರ್ವದಿಂದ ಹೇಳ್ತೀವಿ. ಆದ್ರೆ ನಾವು ಒಂದಿನ ಆದ್ರೂ ವಿಚಾರ ಮಾಡಿದೀವೇನ್, ಈ ಭಾರತದ ಭಾಗ್ಯ ವಿಧಾತರು ಯಾರು? ಈ ಭಾರತದ ಭಾಗ್ಯ ವಿಧಾತರು ಯಾರು? ಈ ಭಾರತ ದೇಶದ ಭಾಗ್ಯ ವಿಧಾತರು ಯಾರು ಅಂತಂದ್ರ ಈ ದೇಶದ ನೂರ ನಲವತ್ತೆಂಟು ಕೋಟಿ ಜನರಿಗೆ ಯಾವ ಅನ್ನ ಹಾಕತಾನೆ ಅವನೇ ಈ ದೇಶದ ಭಾಗ್ಯ ವಿಧಾತ. ಯಾರು ಈ ದೇಶದೊಳಗ, ಈ ಭೂಮಿಯೊಳಗ ನೇಗಿಲವನ್ನ ಇಡದೇ ಇದ್ದರೆ, ನೇಗಿಲವನ್ನಿಟ್ಟು ಗಳೆ ಚಾಲು ಮಾಡದೇ ಇದ್ದರೆ ಒಂದು ಕ್ಷಣ ಈ ಜಗತ್ತೇ ಬಂದು ಬೀಳ್ತದಲ್ಲ, ಅವನೇ ಈ ದೇಶದ ಭಾಗ್ಯವಿದಾತ. ದೇಶದ ಸರ್ವ ಸಮಸ್ಯೆಗಳಿಗೆ ಒಬ್ಬನಿಂದ ಮಾತ್ರ ಪರಿಹಾರ ಆದ ಅವನೇ ಈ ದೇಶದ ಭಾಗ್ಯವಿದಾತ, ಈ ದೇಶದ ರೈತ, ಈ ದೇಶದ ರೈತ. ಅವ ಒಂದು ದಿನ ಸುಮ್ಮನ ಕುಂತೀವಂದ್ರ ಎಲ್ಲರೂ ಊಟನೇ ಬಿಡ್ಬೇಕಾಗ್ತದ ತಾಯಂದಿರ.